ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, I P C four ninety eight A ಬಗ್ಗೆ ತಮ್ಮೆಲ್ಲರಿಗೂ ಮಾಹಿತಿ ಕೊಡ್ತಾನೆ ಬಂದಿದ್ದೀನಿ. ಆದರೆ ಇವತ್ತು I P C four ninety eight A ಅನ್ನೋದಿರಲಿ, ಈ I P C four ninety eight A ಸರಿಯಾಗಿ ಬಳಕೆ ಆಗ್ತಾ ಇದೆಯಾ ಅಥವಾ ದುರ್ಬಳಕೆ ಆಗ್ತಾ ಇದೆಯಾ? ದುರ್ಬಳಕೆ ಆಗ್ತಾ ಇದ್ರೆ ಹೇಗಾಗ್ತಾ ಇದೆ, ಯಾರಿಂದ ಆಗ್ತಾ ಇದೆ? ಸ್ನೇಹಿತರೆ, ಇದು ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಈ ದೈನಂದಿನ ವಾಹಿನಿಗಳಲ್ಲಿ ನೋಡ್ತಾ ಇರ್ತೀವಿ, ದಿನಪತ್ರಿಕೆಗಳಲ್ಲಿ ನೋಡ್ತಾ ಇರ್ತೀವಿ. ಎಷ್ಟೋ ಜನ ಮಾನ ಮರ್ಯಾದೆಗೆ ಅಂಜಿ ಆತ್ಮಹತ್ಯೆ ಮಾಡ್ಕೊಂಡವರು ಇದ್ದಾರೆ, ಮಾನಸಿಕವಾಗಿ ನೊಂದು ಬೆಂದವರು ಇದ್ದಾರೆ. ಆದರೆ ಯಾರಿಗೂ ಗೊತ್ತಿಲ್ಲದಲೇ ಇರುವಂತಹ ಕರಾಳ ಸತ್ಯ ಒಂದಿದೆ ಮಾನ್ಯ ಬಂಧುಗಳೇ, ಸ್ನೇಹಿತರೆ, ಗುರು ಹಿರಿಯರೇ, ಮಿತ್ರರೇ. ಇನ್ನು ಯಾರ್ಯಾರಿಗೆ ಹೇಳಬೇಕು, ಇದ್ರಲ್ಲಿ ಸಿಗಾಕೊಂಡಲೇ ಇರೋರೇ ಇಲ್ಲ. ಮಕ್ಕಳು ಕೂಡ ಸಿಗಾಕೊಂಡಿರ್ತಾರೆ ಇದರಲ್ಲಿ. ಯಾವ ರೀತಿ ಅಂತ ನಮ್ಮೆಲ್ಲರಿಗೂ ಆಗಲೇ ಗೊತ್ತಾಗಿರುತ್ತೆ. ಈ ಅಣ್ಣ, ತಮ್ಮ, ಬಂಧು ಬಳಗ, ಅತ್ತೆ, ಮಾವ, ಎಲ್ಲೋ ಫಾರಿನಲ್ಲಿರೋರು, ಎಲ್ಲೋ ಸತ್ತೋಗಿರೋರು, ಇನ್ನೇನು ಡಾಕ್ಟ್ರು ಇನ್ನೇನು ನೋಡ್ಕೊಂಡು ಹೋಗ್ಬಿಡಿ ಮುಗೀತು ಅವ್ರ ಕತೆ, ಇನ್ನು ಉಳಿಯಲ್ಲ ಅಂತ ಹೇಳಿರ್ತಾರೆ. ಅವ್ರ ಮೇಲೆ ಕೂಡ ಕೇಸ್ ಇರುತ್ತೆ, ಕೇಸ್ ದಾಖಲಾಗಿರುತ್ತೆ. ಅವ್ರು ಬಂದು ಎದ್ದು ಎದೆಗೆ ಒದ್ಬಿಟ್ರು ಒದ್ಬಿಟ್ರು, ದಿನ ಕನ್ನನೇ ಕೊಡ್ತಿರ್ಲಿಲ್ಲ, ತಟ್ಟೆ ಕಿತ್ಕೊಂಡ್ಬಿಟ್ರು. ಪಾಪ ಅವ್ರು ಯಾರು ಹಾಸ್ಪಿಟ್ಲಿಗೆ ಬಿದ್ದೆ ಒಂದು ವರ್ಷ ಆಗಿರುತ್ತೆ. ಆ ಥರದವ್ರ ಮೇಲೆ ದೂರ ಇದ್ರೂ ನಮ್ಮ ಆರಕ್ಷಕರಿದಾರಲ್ಲ, ಈ ಕೆಲವು ಪೊಲೀಸ್ ಠಾಣೆ ಅಂತ ಕೆಲವಂತೂ ಪಾಪ ಎಲ್ಲರ ಮೇಲೆ ಯಾಕೆ ಹೇಳಕ್ ಹೋಗ್ಲಿ, ಅದರಲ್ಲೂ ಕೆಲವು ಇರ್ತವೆ. ಅಂದರೆ ಕೆಲವು ವಿಚಾರ ನಂಗೆ ಈಗ ಅರ್ಜೆಂಟಾಗಿ ಬೇಡ. ಒಂದು ಕರಾಳವಾದ ಪೊಲೀಸ್ ಸ್ಟೇಷನ್ ಬಗ್ಗೆ ನಿಮಗೆ ನಾನು ತಿಳಿಸ್ಬೇಕು ಇವತ್ತು. ಈಗಾಗಲೇ ಇದನ್ನು ನೋಡ್ತಾ ಇರೋ ಜನಗಳಿಗೆ ಗೊತ್ತಾಗಿರುತ್ತೆ ನಾನು ಯಾವ ಪೊಲೀಸ್ ಸ್ಟೇಷನ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಬಸವನಗುಡಿ ಮಹಿಳಾ police station, Basavanagudi women's police station, Bengaluru ನಗರ, ಬೆಂಗಳೂರು ಸಿಟಿ. ಈಗ ನಿಮಗೆಲ್ಲ ಈ ವಿಷಯ ತಿಳಿಯೋಕ್ಕಿಂತ ಮುಂಚೆ ಕೆಲವು ಮಾತುಗಳನ್ನ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ತಿಳಿಸ್ಬೇಕು. ನಾನು ಈ ಮೂಲಕ ತಿಳಿಸ್ತೀನಿ ಮಾನ್ಯ ಗೌರವಾನ್ವಿತರೆ. ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಥವಾ ಡೈರೆಕ್ಟಾಗಿ ಅವ್ರಿಗೆ ಶೇರ್ ಮಾಡೋಕ್ಕಾದ್ರೂ ಮಾಡಿ, ಯಾಕಂದರೆ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು ಇದರಿಂದ.
ಎಲ್ಲೋ ನನ್ನ ಲೈಕು ಕಮೆಂಟ್ಸ್ಗೋಸ್ಕರ ನಾನು ಇದನ್ನು ಮಾಡ್ತಾ ಇಲ್ಲ, ಅಥವಾ ಏನೋ ಮನಿ ಅರ್ನ್ ಮಾಡಬೇಕು ಅಂತ ಮಾಡ್ತಾ ಇಲ್ಲ. ಆದರೆ ಯಾರಿಗೂ ಈ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ನಿಂದ ಅನ್ಯಾಯ ಆಗಬಾರ್ದು. ವಿಷಯಕ್ಕೆ ಬರ್ತೀನಿ. ಏನು ವಿಷಯಕ್ಕೆ ಬರೋದು ಅಂತಲೇ ಗೊತ್ತಾಗ್ತಿಲ್ಲ, ಹೇಗೆ ಬರಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಈ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ಆಗುತ್ತೆ. ಆ ಎಫ್ ಐ ಆರ್ ಸುಳ್ಳು ಅಂತ ಸಂಪೂರ್ಣ ದಾಖಲಾತಿಗಳನ್ನ ತಗೊಂಡೋಗಿ ಇನ್ಸ್ಪೆಕ್ಟರ್ಗಳು ಅಥವಾ ಎ ಸಿ ಪಿಗಳು ಅಥವಾ ಡಿ ಸಿ ಪಿಗಳು ಅಥವಾ ಮಾನ್ಯ ಕಮಿಷನರು ಅಥವಾ ಮಾನ್ಯ ಡಿ ಜಿ ಪಿ, ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಗೃಹ ಮಂತ್ರಿ, ಕಾನೂನು ಮಂತ್ರಿ, ಕೊನೆಗೆ ಮಾನ್ಯ ಪ್ರಧಾನಮಂತ್ರಿಗಳು, ಇವರುಗಳಿಗೆಲ್ಲನೂ ಈ ಬಸವನಗುಡಿ ಸ್ಟೇಷನಲ್ಲಾಗಿರೋ ಅನ್ಯಾಯನ ಕೂಲಂಕುಷವಾಗಿ ತಿಳಿಸಿದ್ರು ಕೂಡ ಅವ್ರಗಳ ಹತ್ರ ಇರೋದೊಂದೇ ಒಂದು ಉತ್ತರ, ಕೋರ್ಟಲ್ಲಿದೆ. ಹೌದು, ಸತ್ಯ, ಕೋರ್ಟಲ್ಲಿದ್ದಾಗ ಏನೋ ಮಾಡಕ್ಕೆ ಬರಲ್ಲ. ಆದರೆ ಈ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ ಅವರು ಮಾಡ್ತಿರುವಂತಹ ದುಷ್ಕೃತ್ಯಗಳು ಅದು ಯಾರಿಗೆ ಹೇಳಬೇಕು ಅನ್ನೋಂಥದ್ದೇ ಗೊತ್ತಾಗ್ತಿಲ್ಲ. ಉದಾಹರಣೆ ಕೊಡ್ತೀನಿ. ಒಂದು ನನಗೆ ತಿಳಿದ ಮಟ್ಟಿಗೆ ಒಂದು ಸತಿ ಚಾರ್ಜ್ ಶೀಟ್ ರೆಡಿ ಆದಮೇಲೆ ಮಾನ್ಯ ನ್ಯಾಯಾಲಯದಲ್ಲಿ, ಮಾನ್ಯ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಹಾಗೂ ಸ್ಟೇಷನ್ಗೆ ಹಾಗೂ ಅಕ್ಯೂಸ್ಡು, ವಿಕ್ಟಿಮು ಅವರೆಲ್ಲರಿಗೂ ನನ್ನ ಕಾಪಿ ಹೋಗಿರುತ್ತೆ. ಆದರೆ ಈ ಆಗಿರೋ ಅನ್ಯಾಯನ ಹಿರಿಯ ಅಧಿಕಾರಿಗಳಿಗೆ ತಿಳ್ಸಕ್ಕೆ ಹೋದಾಗ ಏನಾಗುತ್ತೆ ಅಂತಂದರೆ, ಈಗ ಕೆಲವರು ಮಾಡಿದ ಅದೇ ತಪ್ಪು, ಈಗ ಯಾಕಂದರೆ ನಂದೇ ತಪ್ಪು ಅಂತಲೂ ಹೇಳೋದು ತಪ್ಪಾಗಲಾರ್ದು ಪ್ರಾಯಶಃ. ಅದನ್ನು ತಗೊಂಬಂದ್ರಂತೆ, ತಗೊಂಡೋಗಿ ತಿದ್ದುಬಿಟ್ರಂತೆ. ಆದರೆ ಇವರು ಕೊಟ್ಟಿರುವಂತಹ ಉತ್ತರಗಳೇನಿದೆ ಅಂತಂದರೆ, ಅಥವಾ ಕೊಡುವಂತಹ ಉತ್ತರಗಳೇನಿದೆ ಮುಂದಕ್ಕೆ, ಮಾನ್ಯ ಬಂಧುಗಳೇ, ಹಿರಿಯರೇ, ಮಿತ್ರರೇ, ನೆನ್ಪಿಟ್ಕೊಳ್ಳಿ, ನಾಳೆ ದಿವಸ ಈ ಪರಿಸ್ಥಿತಿ ನಿಮಗೂ ಬರ್ಬೋದು, ಎಚ್ಚರಿಕೆ, ಹುಷಾರಾಗಿರಿ ಅಂತ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಈಗೇನು ಹಾವು ಸಾಯಲ್ಲ ಕೋಲು ಮುರಿಯಲ್ಲ ಅಂತಾರಲ್ಲ, ಆ ಪರಿಸ್ಥಿತಿಗೆ ತಂದು ಇಟ್ಬಿಡ್ತಾರೆ ಈ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿರುವಂತಹ ಅನಕ್ಷರಸ್ಥರು ಅನ್ಬೇಕು, ಅನ್ಯಾಯವಾದಿಗಳು ಅನ್ಬೇಕಾ, ಅರಪ್ರಜ್ಞಾವಸ್ಥೆಯಲ್ಲಿದ್ದಾರೆ ಅನ್ಬೇಕಾ, ಏನನ್ಬೇಕು ಇವ್ರಿಗೆ ಅನ್ನೋಂಥದ್ಕೆ ಅರ್ಥಗಳೇ ಇಲ್ಲ. ಆದರೆ ತಮ್ಮೆಲ್ಲರಿಗೂ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ, ತಿಳಿಸ್ತೀನಿ ಅನ್ನೋಕ್ಕಲ್ಲ, ಮನವಿ ಮಾಡ್ಕೊಳ್ತೀನಿ. ಯಾಕಂದರೆ ನಿಮಗೂ ತಂದೆ ತಾಯಿದಿರ್ತಾರೆ, ಮಕ್ಕಳಿರ್ತವೆ, ಆ ಕಾರಣಕ್ಕೆ ಹುಷಾರಾಗಿರಿ. ಈ ಬಸವನಗುಡಿ ಮಹಿಳಾ ಸ್ಟೇಷನ್ ವಿಚಾರಕ್ಕೆ ಬರೋದಾದರೆ ಎರಡು ಮಾತು ಈ ಮೂಲಕ ತಿಳಿಸ್ಬಿಡ್ತೀನಿ. ಆಗಲೇ ತಿಳಿಸ್ಬೇಕು ಅಂದ್ಕೊಂಡೆ, ಆದರೆ ನನಗೆ ಏನಾಗಿದೆ ಅಂದರೆ ಈ ಅನ್ಯಾಯ ಯಾರಿಗೂ ಆಗಬಾರ್ದು ಆ ಸ್ಟೇಷನಿಂದ ಅನ್ನೋಂಥದ್ದು. ಯಾಕಂದರೆ ಸಾಕಷ್ಟು ಅನ್ಯಾಯಗಳು ಚರಿತ್ರೆ ನನ್ನ ಹತ್ರ ಇದೆ, ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಮಾನ್ಯ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಾಹೇಬ್ರೆ, ನೀವು ಸಾಹೇಬ್ರೇ ಅನ್ನೋಕ್ಕೆ ಅರ್ಹರೋ ಅನರ್ಹರೋ ನನಗೆ ಅದು ಗೊತ್ತಿಲ್ಲ. ಏನ್ರಿ ನೀವು ಕಳಿಸಿರೋ ರಿಪೋರ್ಟ್ಗಳು? ಅದೇನೋ ಮೇಲಾಧಿಕಾರಿಗಳು ಕೊಟ್ಟ ದೂರು ಅಂತ ಹೇಳಿದ್ದೀರಾ, ಮೇಲಾಧಿಕಾರಿಗಳಿಗೆ ಏನು ದೂರು ಕೊಟ್ಟಿದ್ದೀನಿ ರೀ ಇನ್ಸ್ಪೆಕ್ಟ್ರೇ? ನೋಡಿದ್ದೀರಾ ಅದನ್ನ? ಅದೇನೋ ಕೋರ್ಟಲ್ಲಿದೆ, ಕೋರ್ಟಲ್ಲಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತೆಲ್ಲ ಕೋರ್ಟಲ್ಲಿ ಮಾಡ್ತಾ ಇದ್ದೀರಲ್ಲ ಈ ಗಲೀಜು ತಿನ್ನೋ ಕೆಲಸ, ಅದನ್ನ ಮೆನ್ಷನ್ ಮಾಡ್ರಿ. ಕೋರ್ಟಲ್ಲಿ ಗಲೀಜು ತಿನ್ನೋ ಕೆಲಸ ಮಾಡಿದೀವಿ ಆಲ್ರೆಡಿ, ಅಲ್ಲಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತೇಳಿ. ಗಲೀಜು ತಿನ್ನೋ ಕೆಲಸ ಯಾಕ್ರಿ ಮಾಡ್ತಾ ಇದ್ದೀರಾ? ಏ ಕಳಿಸಿರೋ ರಿಪೋರ್ಟ್ ಏನ್ರಿ ನಿಮ್ಮದು? ನ್ಯಾಯಾಲಯದಲ್ಲಿ ಸಮಸ್ಯೆನ ಬಗೆಹರಿಸಿಕೊಳ್ಳಿ. ಅಯ್ಯೋ ಮಾನ್ಗೇಡಿಗಳು ಅನ್ಬೇಕಾ, ಅನಕ್ಷರಸ್ಥರು ಅನ್ಬೇಕಾ, ಅರಪ್ರಜ್ಞಾವಸ್ಥೆಯಲ್ಲಿ ಅನ್ಬೇಕ್ರಿ ಇನ್ಸ್ಪೆಕ್ಟರ್ ನಿಮ್ಮನ್ನ? ಏನಿದೆ ರೀ ಮೇಲಾಧಿಕಾರಿಗಳಿಗೆ ಕೊಟ್ಟಿರೋ ದೂರು ದೂರು ಪ್ರತಿ ದೂರು ನೋಡಿದ್ದೀರಾ ನೀವು ಅದನ್ನ? ಅದು ಯಾವುದೋ ಒಂದು ಎಫ್ I R ವಿಚಾರವಾಗಲಿ ಅಥವಾ C C four double five six ವಿಚಾರವಾಗಿ ಕೊಟ್ಟಿಲ್ಲ ನಾನು. ನಿಮ್ಮ ಪೊಲೀಸ್ ಠಾಣೆ ಪೊಲೀಸ್ ಸ್ಟೇಷನ್ ಕರ್ಮಕಾಂಡ ಬಗ್ಗೆ ಕೊಟ್ಟಿದ್ದೀನಿ ರೀ ಇನ್ಸ್ಪೆಕ್ಟ್ರೇ. ಥೂ, ನಾಚಿಕೆ ಆಗ್ಬೇಕ್ರಿ ನಿಮಗೆ. ಸುಧಾರಿಸ್ಕೊಳ್ಳಿ. ಜನಗಳು ನಿಮ್ಮ ಠಾಣೆಗೆ ನುಗ್ಗಿ ಕಾನೂನು ಕೈಗೆತ್ಕೊಳ್ಳೋ ಸಮಯ ಏನಿದೆ ಅದು ದೂರ ಇಲ್ಲ. ಎಚ್ಚರಿಕೆ ಇನ್ಸ್ಪೆಕ್ಟ್ರೇ. ಈ ಮುಂಚೆ ಇದ್ದವರು ಅದೇನೋ ಗಲೀಜು ತಿನ್ನೋ ಕೆಲಸ ಮಾಡೋಗ್ಬಿಟ್ರು, ನೀವೇ ಅದೇ ಕೆಲಸ ಮಾಡಬೇಡ್ರಿ. ನಿಮ್ಮ ಸ್ಟೇಷನ್ದು ಒಂದ ಎರಡು ಕರ್ಮಕಾಂಡ ದಾಖಲೆಗಳು ಆ ಸ್ಟೇಷನ್ ಹುಟ್ಟಲ್ಲ ಅವಾಗಿಂದ ಇದಾವೆ ನನ್ನ ಹತ್ರ. ನಿಮ್ಮ ಸ್ಟೇಷನ್ ಅವು, ನಿಮ್ಮ ಸ್ಟೇಷನ್ ಎ ಎಸ್ ಐ ಅವು, ನಿಮ್ಮ ಸ್ಟೇಷನ್ ಇದಾರಲ್ಲ ಅಯೋಗ್ಯರು, ಕ್ರಿಮಿ ಕೀಟಗಳು, ಬೇಕೇನ್ರಿ ದಾಖಲೆಗಳು ಅವರು ನಿಮಗೆ? ಇನ್ಸ್ಪೆಕ್ಟ್ರು, ಕಾನೂನು ಕಾಪಾಡುವಂಥ ಇನ್ಸ್ಪೆಕ್ಟ್ರು, ಏನ್ರಿ ನೀವು ಮಾಡ್ತಾರ ಕೆಲಸ? ಏನ್ರಿ ಕೊಟ್ಟಿದ್ದೀರಾ ರಿಪೋರ್ಟು? ಆ ಮೇಲಾಧಿಕಾರಿಗಳಿಗೆ ಕೊಟ್ಟ ದೂರು ನ್ಯಾಯಾಲಯದಲ್ಲಿದೆ, ಎಲ್ರಿ ಇದೆ ದೂರು? ಕೊಡ್ರಿ ಕಾಪಿ ಅದನ್ನ. ನಿಮ್ಮ ಡಿಪಾರ್ಟ್ಮೆಂಟಿಗೆ ಸವಾಲ್ ಹಾಕ್ತೀನಿ ಕಡ್ರಿ, ಕೊಡ್ರಿ. ಎಲ್ಲಿದೆ ರೀ ಕಾಪಿ ಅದು? ಕೊಡ್ರಿ ಅದನ್ನ. ಅದೇನು ಹೇಳಬೇಕು ನಿಮ್ಗಳಿಗೆ ಅದೇನು ಅರ್ಥ ಆಗ್ತಾ ಇಲ್ಲ ನನಗೆ. ಸ್ನೇಹಿತರೆ ಹುಷಾರು, ಈ ಕಲಿಯುಗ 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 I P C four ninety eight ಒಂದು ಕಡೆಗೆ ಬಿಟ್ಬಿಟ್ರಿ ಹಾಳಾಗೋಗ್ಲಿ, ಸತ್ಯಾಸತ್ಯತೆ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ. ಆ ಬದುಕ ಜೊತೆಗೆ ಬದುಕಕ್ಕೆ ಯೋಗ್ಯತೆ ಇಲ್ದವ್ರು ಏನೋ ಬಚಾವಾಗಕ್ಕೆ ಹೋಗ್ಬೇಕೋ, ಅದು ಯಾವನ ಯಾವನ ಜೊತೆನೋ ಹೋಗ್ಬೇಕೋ, ಅಥವಾ ಅದೇನೋ ಹೊಲಸು ಬಿಡಿ. ಆ I P C four ninety eight ಬಗ್ಗೆ ಮಾತಾಡೋದೇ ಬೇಡ, ಅದೇನಾರು ಆಗೋಗ್ಲಿ. ಆದರೆ ಪೊಲೀಸ್ ಸ್ಟೇಷನ್ಗಳ ವಿಚಾರದಲ್ಲಿ ಎಚ್ಚರಿಕೆ ಮಾನ್ಯ ಬಂಧುಗಳೇ, ಹುಷಾರು. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಆ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ದು ಒಂದು ಎರಡು ಇಲ್ಲ ಕರ್ಮಕಾಂಡಗಳು ನನ್ನ ಹತ್ರ, ಪ್ರತಿಯೊಂದು ಬಯಲ್ಗೆಳಿತೀನಿ ನಾನು ಈ ಮೂಲಕ. ಜನಸಾಮಾನ್ಯರಿಗೆ ತಿಳಿಸ್ಬೇಕು, ಸಮಾಜಕ್ಕೆ ತಿಳಿಸ್ಬೇಕು ಅನ್ನೋ ಉದ್ದೇಶ ನಂದು. ಇದು DEMOCRACY NEWS KANNADA, ಜನರಿಂದ ಜನರಿಗಾಗಿ ಜನರಿಗೋಸ್ಕರ. ನಮಸ್ಕಾರ ಬಂಧುಗಳೇ.